ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ಎರಡು ಪಾರಿವಾಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಸೊ ಎರಡು ವಿಡಿಯೋ ಅಪ್ಲೋಡ್ ಮಾಡಿದೆ, ಎರಡು ಹೋಮ್ವರ್ಕ್ಸ್ ಬಗ್ಗೆ ನಿಮಗೆ ವೀಡಿಯೋಸಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಇರುವಂಥ ಹಳೆ ಪಾರಿವಾಳನ ನಿಮಗೆ ತೋರಿಸ್ಕೊಡ್ಲೇಬೇಕಲ್ವ. ಸೊ ಅದರಿಂದಾಗಿ ಈ ವಿಡಿಯೋದಲ್ಲಿ ಬನ್ನಿ, ನಮ್ಮ ಹತ್ರ ಇವಾಗ ಇರುವಂಥ ಎಲ್ಲ ಪಾರಿವಾಳಗಳಲ್ಲೂ ಹಳೆಯ ಪಾರಿವಾಳನ ನಿಮಗೆ ಈ ವಿಡಿಯೋದಲ್ಲಿ ಪರಿಚಯ ಮಾಡಿಸ್ಕೊಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ನೀವು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರೆ ಇನ್ನೂ ಹೆಚ್ಚಿಗೆ ತುಂಬ ಇಂಪಾರ್ಟೆಂಟ್ ವೀಡಿಯೋಸು, ಇನ್ಫಾರ್ಮೇಷನ್ ವೀಡಿಯೋಸ್ ಎಲ್ಲ ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ತುಂಬ ಲೇಟ್ ಮಾಡೋದು ಬೇಡ, ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ಓಕೆ, ಇವಾಗ ಸದ್ಯಕ್ಕೆ ನಮ್ಮ ಲಾಫ್ಟಲ್ಲಿರುವಂಥ ಎಲ್ಲ ಪಾರಿವಾಳಗಳಿಗಿಂತ ಹಳೆ ಪಾರಿವಾಳ, ಹಳೆ ಪಾರಿವಾಳ ಅಂದರೆ ಏಜ್ ಆಗಿದೆ ಅಂತಲ್ಲ, ಸೊ ಸ್ವಲ್ಪ ಫಸ್ಟ್ ತಂದಂಥ ಪಾರಿವಾಳ, ಎಲ್ಲದಕ್ಕಿಂತ ಫಸ್ಟ್ ತಂದಂಥ ಪಾರಿವಾಳ ಒಂದಿದೆ. ಸೊ ಆ ಪಾರಿವಾಳನೀಗ ತೋರಿಸ್ಕೊಡ್ತೀನಿ. ಸೊ ಅದೊಂದೇ ಹಳೇದಂತಲ್ಲ, ಅದ್ರ ಜೊತೆಗೆ ಇನ್ನೂ ಒಂದು ಪಾರಿವಾಳ ಇದೆ, ಎರಡು ಒಂದೇ ಸ್ಥಿತಿ ತಂದಿದ್ದು. ಆದರೆ ಆ ಮೇಲ್ ಬರ್ಡು, ಅದರಿಂದಾಗಿ ಅದನ್ನು ಈಗ ತೋರಿಸ್, ಅಂದರೆ ಸೀನಿಯರ್, ಅದಕ್ಕಿಂತ ಸ್ವಲ್ಪ ಏಜ್ ಆಗಿದೆ, ಅದರಿಂದಾಗಿ ಈಗ ಒಂದು ಪಾರಿವಾಳನ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಪಾರಿವಾಳ ನೋಡ್ತಾ ಹೋಗೋಣ. ಸೊ ಓಕೆ, ಈಗ ಆ ಪಾರಿವಾಳ ಬಂದು ನಮ್ಮ ಫ್ಯಾನ್ಸಿ ಮೇಲ್ ಬರ್ಡು, ಸಾಕ್ಸ್ ಪಾರಿವಾಳ ಮೇಲ್ ಬರ್ಡು. ಫೆದರ್ಸ್ ನೋಡ್ಕೊಳ್ಳಿ. ಸೊ ಕ್ಯಾನಲ್ಲಿ ಮಾತ್ರ ಒಂದರಕ್ಕೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಬಂದಿದೆ. ತೆಲಂಕ I shadow. ಮತ್ತು ಕಾಲು ಫುಲ್ಲು ಸಾಕ್ಸಿದೆ. ಅಂದರೆ ಈಗ ಬ್ರೀಡಿಂಗಲ್ಲಿರೋದ್ರಿಂದಾಗಿ ಎಲ್ಲ ಉದುರೋಗಿದೆ. ಸೊ ಇದು ಮರಿಗಳಂತೂ ತುಂಬ ಚೆನ್ನಾಗಿ ಮಾಡುತ್ತೆ. ಇದು ಮರಿಗಳನ್ನೂ ಅಷ್ಟೇ ಚೆನ್ನಾಗಿ ಸಾಕುತ್ತೆ, ಫಾಸ್ಟ್ ಬ್ರೀಡಿಂಗು ಮಾಡುತ್ತೆ. ಸೊ ರೀಸೆಂಟಾಗಿ ಇದಕ್ಕೆ ಮಾಡಿದಂಥ ಪೈರು ಅಷ್ಟೊಂದು ಸೆಟ್ ಆಗ್ತಾಯಿಲ್ಲ, ಯಾಕಂದರೆ ಈ ಸತಿ ಮಾಡಿದಂಥ ಎಲ್ಲ ಮರಿಗಳು ಸಿಂಗಲ್ ಸಿಂಗಲ್ ಮರಿಗಳನ್ನೇ ಮಾಡ್ತಾಯಿದೆ. ಅದರಿಂದಾಗಿ ಈ ಸತಿ ಜೋಡಿ ಚೇಂಜ್ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ನಮ್ಮ ಹತ್ರ ಇರೋವಂಥ ಒಂದು ಕಿರಾಬಸ್ ಫೀಮೇಲ್ಗೆ ಜೋಡಿ ಆಗಿಬಿಟ್ಟಿದೆ. ಸೊ ಜೋಡಿ ಚೇಂಜ್ ಮಾಡಬೇಕು.
ಸೊ ಯಾಕಂದರೆ ಇದು ಬಂದು ಫ್ಯಾನ್ಸಿ, ಅದು ಬಂದು ಗಿರೆ ಬಜ್ಜಿ. ಸೊ ತುಂಬ ಚೆನ್ನಾಗಿ ಆರೋಂಥ ಪಾರಿವಾಳ ಅದು. ಸೊ ಜೋಡಿ ಇವೆರಡಕ್ಕೂ ಸೆಟ್ ಆಗೋದಿಲ್ಲ. ಸೊ ಅದಾಗದೇ ಜೋಡಿ ಬಿದ್ದಿರುತ್ತೆ, ಯಾಕಂದರೆ ಅದು ಇಲ್ಲಿ ಮೇಲೆಗಡೆ ಕೂತ್ಕೊಂಡಿರುತ್ತೆ ಗಿರೆ ಬಜ್ಜಿ, ಇದು ಪಕ್ಕದಲ್ಲೇ ಬಾಕ್ಸಲ್ಲಿ ಇರುತ್ತಲ್ವ. ಸೊ ಆ ಥರ ಜೋಡಿ ಮಾಡ್ಕೊಂಬಿಟ್ಟಿದೆ. ಸೊ ಜೋಡಿ ಚೇಂಜ್ ಮಾಡಬೇಕು. ಸೊ ಇದ್ರ ಜೋಡಿನೇ ಇದೆ, ಇದ್ರ ಜೋಡಿಗೆ ರೆಕ್ಕೆಯನ್ನು ಸ್ವಲ್ಪ ಪ್ರಾಬ್ಲಮ್ ಆದಂಗಿದೆ, ಅದು ಅಷ್ಟೊಂದು ಆರೋದಿಲ್ಲ. ಸೊ ಅದರಿಂದಾಗಿ ನಾ ಈಗ ಜೋಡಿ ಚೇಂಜ್ ಮಾಡ್ಕೊತಾ ಇದ್ದೆ ಅದೇನೆ. ಸೊ ಓಕೆ, ಜೋಡಿ ಚೇಂಜ್ ಮಾಡ್ತೀನಿ. ಅದಕ್ಕೆ ಯಾವುದಾದ್ರು ಬೇರೆ ಫೀಮೇಲ್ ಯಾವುದಾದ್ರು ಹಾಕಿ ಜೋಡಿ ಮಾಡ್ತೀನಿ. ಸೊ ಇದು ಬಂದು ತುಂಬಾ ರ್ಯಾಶು, ಸೊ ತುಂಬಾ ಕೋಪ ಜಾಸ್ತಿ ಈ ಪಾರಿವಾಳಕ್ಕೆ. ಯಾಕಂದರೆ ಬೇರೆ ಪಾರಿವಾಳಗಳು ಎಷ್ಟಿದ್ರೂ ಕಚ್ಚುತ್ತೆ ಇದು. ಸೊ ಇದಕ್ಕೆ ಎಷ್ಟು ಬಾಕ್ಸಸ್ ಇದ್ದರೂ ಇದಕ್ಕೆ ಬೇಕು, ಆ ಥರ ಇದು. ಅಂದರೆ ಮರಿಗಳನ್ನ ಸಾಕೋದ್ರಲ್ಲಿ ಅಷ್ಟೇ ಚೆನ್ನಾಗಿ ಇದು ಮಾಡುತ್ತೆ. ಸೊ ಫ್ಯಾನ್ಸಿಯಾಗಿ ಮನೆ ಹತ್ರ ತುಂಬ ಚೆನ್ನಾಗಿರುತ್ತೆ. ನಮ್ಮ ಜೊತೆನೂ ತುಂಬ ಚೆನ್ನಾಗಿ ಬಾಂಡಿಂಗ್ ಇದು ಮಾಡಿಕೊಂಡು ಸದ್ಯಕ್ಕೆ ಇವಾಗ ಇರೋದ್ರಲ್ಲಿ ಹಳೆ ಪಾರಿವಾಳ ಇದೇನೆ. ಸೊ ಎಲ್ಲ ಪಾರಿವಾಳಗಳನ್ನ ಕಚ್ಚುತ್ತೆ, ಅಂದರೆ ಮರಿಗಳನ್ನೇನೋ ಕಚ್ಚೋದಕ್ಕೆ ಹೋಗೋದಿಲ್ಲ. ಸೊ ಮರಿಗಳು ಯಾವುದಕ್ಕೆ ಹೋಗೋದಿಲ್ಲ, ದೊಡ್ಡ ಪಾರಿವಾಳಗಳು ಇದ್ದರೆ ಕಚ್ಚುತ್ತೆ. ಯಾಕಂದರೆ ಬಾಕ್ಸಸ್ ಇದು ಮಾಡಬೇಕು, ಮತ್ತು ಸೀನಿಯಾರಿಟಿ ತೋರಿಸೇ ತೋರಿಸುತ್ತೆ ಇದು. ಸೊ ಅದರಿಂದಾಗಿ ಇದನ್ನು ಸ್ವಲ್ಪ ರ್ಯಾಶ್ ಅಂತಲೇ ಹೇಳ್ಬೋದು. ಸೊ ಸೇಲ್ ಮಾಡಿಬಿಡೋಣ ಅಂದ್ಕೊಂಡಿದ್ದೆ, ಅಷ್ಟು ರ್ಯಾಶಾಗಿ ಇದು ಮಾಡ್ತಾಯಿತ್ತು. ಸೊ ಇವಾಗ ಇವಾಗ ಸ್ವಲ್ಪ ನಾರ್ಮಲ್ ಆಗಿದೆ, ಯಾಕಂದರೆ ಪಾರಿವಾಳಗಳು ಜಾಸ್ತಿ ಆಗಿದೆ, ಜಾಗ ಆಗಲಿಲ್ಲ ಅಂತ ಅದೇ ಅಡ್ಜಸ್ಟ್ ಮಾಡ್ಕೊತಾ ಇದ್ದಾವೆ. ಸೊ ಬ್ರೀಡಿಂಗಲ್ಲಂತೂ ತುಂಬ ಚೆನ್ನಾಗಿ ಬ್ರೀಡಿಂಗ್ ಮಾಡುತ್ತೆ. ಇವಾಗಂತೂ ಸಿಂಗಲ್ ಪಾರಿವಾಳ ಮಾ ಸಿಂಗಲ್ ಮರಿಗಳನ್ನ ಮಾಡ್ತಾಯಿದೆ. ಸೊ ನೋಡೋಣ, ನೆಕ್ಸ್ಟ್ ಜೋಡಿ ಚೇಂಜ್ ಮಾಡಿದಾಗ ಏನಾದರೂ ಎರಡೆರಡು ಮರಿ ಮಾಡಿ ಏನಾದರೂ ಇದಾಗುತ್ತೇನೋ ಚೆಕ್ ಮಾಡಬೇಕು ನೋಡಿ. ಸೊ ಇದನ್ನು ಸಹ ಎತ್ಕೊಂಡೋಗಿ ಟ್ರೈನಿಂಗ್ಗೆ ಬಿಟ್ಟಿದೆ. ಸೊ ಆದರೆ ಇದನ್ನು ಜಾಸ್ತಿ ಲಾಂಗ್ ಏನು ಬಿಟ್ಟಿಲ್ಲ. ಸೊ ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರು ನಾಲ್ಕು ಕಿಲೋಮೀಟ್ರು ಮೂರು ಕಿಲೋಮೀಟ್ರ್ ಬರುತ್ತೆ. ಸೊ ಅಲ್ಲಿ ಬಿಟ್ಟಿದ್ದು ಅಂದರೆ ಆ ಹುಡುಗ ತಗೊಂಡೋಗಿದ್ದಿದ್ದು ನಮ್ಮ ಹತ್ರದಿಂದ ಬ್ರೀಡಿಂಗ್ಗೆ ಅಂತ ಒಂದು ಮೇಲ್ ಬರಬೇಕು ಅಂದ್ಬಿಟ್ಟು ಎತ್ಕೊಂಡೋಗಿದ್ದು ಗೊತ್ತಿರೋರು. ಸೊ ಅವ್ರ ಹತ್ರ ಅಲ್ಲಿ ಪಾರಿವಾಳಗಳೆಲ್ಲ ಸೇಲ್ ಮಾಡಿಬಿಟ್ಟಂತೆ, ಸಿಂಗಲ್ ಇದೊಂದೇ ಒಂದು ಪಾರಿವಾಳ ಇಟ್ಕೊಂಡಿದ್ದ. ಸೊ ಅಲ್ಲಿಂದ ಬಿಟ್ಟಿದ್ದಾನೆ. ಸೊ ಡೈರೆಕ್ಟು ಮನೆ ಹತ್ರಕ್ಕೆ ಬಂದ್ಬಿಟ್ಟಿದೆ. ಸೊ ಮನೆನ ಫೈಂಡ್ ಔಟ್ ಮಾಡ್ಕೊಂಡಿದ್ದೆ ಪಾರಿವಾಳ. ಸೊ ಅದೊಂದು ಇಷ್ಟೊಂದು ವಿಚಾರ. ಯಾಕಂದರೆ ಇಲ್ಲಿಂದ ಮೂರರಿಂದ ನಾಲ್ಕು ಕಿಲೋಮೀಟ್ರ್ ಬರುತ್ತೆ. ಸೊ ಅದರಲ್ಲೂ ಫುಲ್ ಕಾಡಿರೋದು. ಸೊ ಅದನ್ನೆಲ್ಲ ದಾಟ್ಕೊಂಡು ಕರೆಕ್ಟಾಗಿ ಮನೆ ಹತ್ರಕ್ಕೆ ರೀಚ್ ಆಗಿದೆ ಈ ಪಾರಿವಾಳ. ಸೊ ಕೆಲವೊಂದು ಪಾರಿವಾಳಗಳು ಅಲ್ಲೇ ಮಿಸ್ ಆಗಿಬಿಡ್ತವೆ ಬಿಟ್ಟಿದ್ದ ಜಾಗದಲ್ಲಿ, ಇಲ್ಲಾಂದರೆ ಅಲ್ಲೇ ಊರಲ್ಲಿ ಬೇರೆ ಹತ್ರ ಎಲ್ಲಾದರೂ ಹೋಗಿ ಕೂತ್ಕೊಂಡ್ಬಿಡೋದು, ಈ ಥರ ಎಲ್ಲ ಆಗುತ್ತೆ. ಸೊ ಇದು ಯಾವ ಪಾರಿವಾಳಗಳ ಜೊತೆಗೆ ಕಾಣಿಸಿಲ್ಲ ಅಂತ ಅಲ್ಲಿಂದ ಡೈರೆಕ್ಟಾಗಿ ಇಲ್ಲಿಗೆ ಬಂದ್ಬಿಟ್ಟಿದೆ. ಸೊ ನಾವು ಇಲ್ಲಿಗೆ ಬಂದು ಮತ್ತೆ ಬ್ರೀಡಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ತುಂಬ ಫಾಸ್ಟಾಗಿ ಬ್ರೀಡಿಂಗ್ ಮಾಡುತ್ತೆ, ಕಂಟಿನ್ಯೂಸ್ ಬ್ರೀಡಿಂಗ್ಸ್ ಎಲ್ಲ ಮಾಡುತ್ತೆ. ಸೊ ಫೀಮೇಲ್ಸು ಅಷ್ಟೇ, ಇದಕ್ಕೆ ಒಳ್ಳೆ ಫೀಮೇಲ್ ಹಾಕಿದ್ರೆ ಅಂತೂ ತುಂಬ ಫಾಸ್ಟ್ ಬ್ರೀಡಿಂಗು ಮಾಡ್ಕೊಬೋದು. ಸೊ ಇವಾಗ ಸದ್ಯಕ್ಕೆ ಫೀಮೇಲ್ಸ್ ಇದ್ದಾವೆ. ಸೊ ನೋಡೋಣ ಇದ್ರ ಫೀಮೇಲ್, ಯಾಕಂದರೆ ಅದರ ರೆಕ್ಕೆ ಸ್ವಲ್ಪ ಡ್ಯಾಮೇಜ್ ಆದಂಗಿದೆ. ಸೊ ಅದು ಅಷ್ಟೊಂದು ಆರ್ತಾ ಇಲ್ಲ. ಸೊ ಅದರಿಂದಾಗಿ ಫೀಮೇಲ್ ಚೇಂಜ್ ಮಾಡಬೇಕು. ಸೊ ಅದರಲ್ಲಿ ಬೇರೆ ನನಗೆ ರೀಸೆಂಟಾಗಿ ನಾಲ್ಕು ಕ್ಲಚ್ವರೆಗೂ ಮರಿಗಳು ಮಾಡಿದೆ, ಅದರಲ್ಲೆಲ್ಲ ಸಿಂಗಲ್ ಸಿಂಗಲ್ ಮರಿಗಳೇನೇ ಮಾಡಿರೋದು. ಸೊ ಅದರಿಂದಾಗಿ ಯಾಕೋ ಈ ಫೀಮೇಲ್ ಇದಕ್ಕೆ ಅಡ್ಜಸ್ಟ್ ಆಗ್ತಾಯಿಲ್ಲ. ಸೊ ಅದರಿಂದಾಗಿ ಚೇಂಜ್ ಮಾಡ್ತೀನಿ. ಸೊ ಫಸ್ಟ್ ಆಗಿದಂಥ ಫೀಮೇಲ್ಸ್ ಎಲ್ಲದರಲ್ಲೂ ಎರಡೆರಡು ಮರಿ ಮಾಡ್ತಾಯಿತ್ತು, ತುಂಬ ಫಾಸ್ಟ್ ಬ್ರೀಡಿಂಗು. ಇವಾಗ ಫಾಸ್ಟ್ ಬ್ರೀಡಿಂಗ್ ಮಾಡುತ್ತೆ, ಆದರೆ ಸಿಂಗಲ್ ಸಿಂಗಲ್ ಪಟ್ಟಾಗಳು ಮಾಡ್ತಾಯಿದೆ. ಸೊ ಅದೊಂದು ಸ್ವಲ್ಪ ಡಿಸಪಾಯಿಂಟಿಂಗಲ್ಲಿದ್ದೀನಿ. ಸೊ ಓಕೆ, ಜೋಡಿ ಚೇಂಜ್ ಮಾಡೋಣ. ಸೊ ಜೋಡಿ ಚೇಂಜ್ ಮಾಡಿದರೆ ಇದಾಗುತ್ತೆ. ಆ ಫೀಮೇಲ್ಗೆ ಬೇರೆ ಮೇಲೆ ಯಾವುದಾದ್ರು ಹಾಕಿ ಜೋಡಿ ಮಾಡ್ಬೋದು. ಇಲ್ಲಾಂದರೆ ಆ ಫೀಮೇಲ್ನ ನಮ್ಗೆ ಗೊತ್ತಿರೋ ಹುಡುಗನೇ ಕೊಟ್ಟಿದ್ದಿದ್ದು. ಸೊ ಆ ಹುಡುಗ ಕೇಳ್ತಾ ಇದ್ದ ನನಗೆ ಆ ಪಾರಿವಾಳ ವಾಪಸ್ ಬೇಕು ಅಂತ. ಸೊ ಅಕಸ್ಮಾತ್ ಅವ್ನು ಇಟ್ಕೊಂಡು ಹೋಗ್ತೀನಿ ಅಂದರೆ ಅವನಿಗೆ ಆ ಪಾರಿವಾಳ ಕೊಡ್ತೀನಿ, ಇಲ್ಲಾಂದರೆ ನಮ್ಮಲ್ಲೇ ಇರುವಂಥ ಯಾವ್ದಾದ್ರು ಮೇಲ್ಪಾಡಿಗೆ ಜೋಡಿ ಮಾಡ್ತೀನಿ. ಸೊ ಆ ಫೀಮೇಲ್ ಬಗ್ಗೆ ಮುಂದೆ ವೀಡಿಯೋಸು ಬರುತ್ತೆ. ಸೊ ಪ್ರತಿಯೊಂದು ವೀಡಿಯೋದಲ್ಲಿ ಒಂದೊಂದು ಪಾರಿವಾಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗೋಣ ಅಂತ. ಸೊ ಆಲ್ಮೋಸ್ಟ್ ಇದು ನಮ್ಮ ಮನೆಗೆ ಬಂದು ಎರಡು ವರ್ಷ ಮೇಲೇ ಆಯಿತು, ಎರಡು ವರ್ಷದಿಂದ ಮೂರು ವರ್ಷಕ್ಕೆ ಮೇಲೇ ಆಯಿತು. ಸೊ ಮೂರು ವರ್ಷ ಮೇಲೇ ಆಗಿದೆ, ಹಂಡ್ರೆಡ್ ಪರ್ಸೆಂಟ್ ಮೂರು ವರ್ಷ ಆಗಿದೆ. ಸೊ ಅದಕ್ಕೆ ಮೊದಲಿದ್ದಂಥ ಪಾರಿವಾಳಗಳು ಯಾವುದು ಇವಾಗ ಇಲ್ಲ ನನ್ನ ಹತ್ರ ಸದ್ಯಕ್ಕೆ. ಸೊ ಇರೋದ್ರಲ್ಲಿ ಹಳೆಯದಂದರೆ ಈ ಪಾರಿವಾಳ ಒಂದೇ. ಸೊ ಇದು ಮತ್ತು ಇನ್ನೊಂದು ಮೇಲ್ ಬಾಡಿ ಇದೆ. ಸೊ ಇವೆರಡು ಪಾರಿವಾಳ ಇರೋದ್ರಲ್ಲೇ ನನ್ನ ಹತ್ರ ಇರುವಂಥ ಹಳೆಯ ಪಾರಿವಾಳಗಳು. ಸೊ ಅದು ಇನ್ನು ಎಂಗೇಜು. ಸೊ ಇದರ ಸ್ಟೇಜ್ ಅದಕ್ಕಾಗಿಲ್ಲ, ಅದು ಇನ್ನೂ ಎಂಗೇಜು. ಅದು ಎತ್ಕೊಂಬಂದಾಗ ಇನ್ನೂ ಪಟ್ಟ ಇದ್ದಿದ್ದು. ಸೊ ಇವಾಗ ಅದು ಒಳ್ಳೆ ಬ್ರೀಡರೇನೆ. ಸೊ ಚೆನ್ನಾಗಿ ಬ್ರೀಡಿಂಗು ಮಾಡ್ತಾಯಿದೆ. ಸೊ ನೋಡೋಣ ಮುಂದಕ್ಕೆ ನಾ ಬೇರೆ ಪಾರಿವಾಳಗಳು ತರೋ ಚಾನ್ಸಸ್ ಇದ್ದಾವೆ. ಮತ್ತು ಇರೋ ಪಾರಿವಾಳಗಳು ಸೇಲ್ ಮಾಡೋ ಐಡಿಯಾ ಇದೆ. ನೋಡೋಣ ಏನೇನು ಸೇಲ್ ಆಗುತ್ತೆ ಹೆಂಗೆ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಇಷ್ಟೇ. ಸೊ ವಿಡಿಯೋ ಇಷ್ಟ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ಈ ಪಾರಿವಾಳ ಯಾವ ಥರ ಇದೆ ಅಂತ ಕಮೆಂಟ್ಸ್ ಮಾಡಿ. ಸೊ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಮಾತ್ರ ಮರೀಲೇಬೇಡಿ. ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.